ಈ ಇಂಟರ್ನಲ್ ಟ್ರೆಮರ್ ಅಂತ ಹೇಳ್ತೀವಲ್ಲ ನಾವು, ಅಂದ್ರೆ ಕೆಲವೊಬ್ಬರಿಗೆ ಈಗ ನೀವು ಹೇಳಿದಾಗೆ ಪ್ರಜ್ಞೆ ತಪ್ಪಿ ಬೀಳ್ತಾರೆ ಅಥವಾ ಕೈಯೆಲ್ಲ ಹೀಗೆ ಮಾಡ್ಕೊಂಡು ಕಾಲು ಒದ್ದಾಡ್ಕೊಂಡು ಬೀಳ್ತಾರೆ, ಅವಾಗ ನಮಗೆ ಫಿಟ್ಸ್ ಅಂತ ಗೊತ್ತಾಗುತ್ತೆ. ಇಂಟರ್ನಲಿ ಆಗ್ತಾ ಇರುತ್ತಲ್ಲ, ಅದು ಗೊತ್ತಾಗಲ್ಲ. ಸೊ ಅದಕ್ಕೆ ಯಾವ ರೀತಿ ಚಿಕಿತ್ಸೆ ಇರುತ್ತೆ?
ಇಂಟರ್ನಲ್ಲಿ ಆಗೋದು ಅಂತಂದ್ರೆ ಅವ್ರಿಗೆ ಏನಾಗುತ್ತೆ ಅಂದ್ರೆ ಜೀವನದಲ್ಲಿ ಎಲ್ಲೋ ಒಂದ್ ಕಡೆ ಬ್ಲ್ಯಾಂಕ್ ಹೊಡಿತಾ ಇರತ್ತೆ ಅವ್ರಿಗೆ.
ಹಾ
ಒಂದು ದಿನದಲ್ಲಿ ಒಂದ್ 5 ನಿಮಿಷ ಅವ್ರಿಗೆ ಗೊತ್ತಾಗಲ್ಲ, ಏನಾಯ್ತು ಗೊತ್ತಾಗಲ್ಲ, ಯಾರ ತರನೋ ಮಾತಾಡ್ತಿರ್ತಾರೆ, ಒಂದ್ 5 ನಿಮಿಷ ಬ್ಲ್ಯಾಂಕ್ ಇರುತ್ತೆ.
ಹಾ
ಯೂಶಲ್ ಆಗಿ ಏನ್ ಮಾಡ್ತಾರೆ ಅಂತಂದ್ರೆ ಅದು ಸ್ವಾಭಾವಿಕ, ಅದು ಬಿಡಿ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಬಟ್ ಪ್ರಾಬ್ಲಮ್ ಎಲ್ಲಾಗತ್ತೆ ಅಂದ್ರೆ ರೋಡ್ ದಾಟ್ಬೇಕಾದ್ರೆ ಆ ಥರ ಆಯ್ತು, ಅಥವಾ ಎಲ್ಲೋ ಎತ್ತರದ ಕೆಲಸದಲ್ಲಿ ಎತ್ತರದ ಜಾಗದಲ್ಲಿ ಕೆಲಸ ಮಾಡ್ತಾ ಇರ್ತೀರಾ, ಅಥವಾ ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ತೀರಾ, ಆ ತರ ಆಯ್ತು ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಅದು ಒಂಥರ ಫಿಟ್ಸೇನೆ. ಏನು ಬೇಕಿದ್ದಿಲ್ಲ, ಒಂದು ಒಳ್ಳೆ ತಜ್ಞ ವೈದ್ಯರ ಹತ್ರ ಒಂದು ಸಲಹೆ ತಗೊಳ್ಳಿ.
ಈ ಮಕ್ಕಳಿಗೆಲ್ಲ ಇಂಟರ್ನಲ್ ಫಿಟ್ಸ್ ಇದ್ರೆ ಸೊ ಅವರ ಓದಿನ ಮೇಲೆ ತುಂಬಾ ಪರಿಣಾಮ ಬೀರುತ್ತಲ್ವಾ?
ಖಂಡಿತವಾಗಿ ಎಷ್ಟೊಂದು ಸಲ ನಮಗೆ ಮಕ್ಕಳು ಅಂದ್ರೆ ಎಲ್ಲಾ ಓದಿನ ತೊಂದರೆ ಇರೋ ಮಕ್ಕಳಿಗೂ ಫಿಟ್ಸ್ ಇದೆ ಅಂತಲ್ಲ, ಬಟ್ ಏನಂತಂದ್ರೆ ಫಿಟ್ಸ್ ಇರೋ ಮಕ್ಕಳಿಗೆ ಖಂಡಿತವಾಗ್ಲೂ ಓದಿನ ಬಗ್ಗೆ ಕಾಳಜಿ ಕಮ್ಮಿ ಇರುತ್ತೆ, ಸ್ಕೂಲಲ್ಲಿ ಪರ್ಫಾರ್ಮೆನ್ಸ್ ಕಮ್ಮಿ ಇರುತ್ತೆ.
ಅಂತಲ್ಲ.
ಅದ್ರಲ್ಲಿ ಏನಂತಂದ್ರೆ ತಂದೆ ತಾಯಿಗಳು ಅರ್ಥ ಮಾಡ್ಕೊಳ್ಳೋದೇನು ಅಂತಂದ್ರೆ ನನ್ನ ಮಗುಗೆ ಫಿಟ್ಸ್ ಇದೆ ಅಂತ ಹೇಳ್ಕೊಳ್ಳೋದಿಲ್ಲ. ಇತ್ತು ಅಂದ್ರೆ ಅದೊಂದು ಸಾಮಾಜಿಕವಾಗಿ ಒಂದ್ ಸ್ವಲ್ಪ ನಮಗೆ ಅದರಲ್ಲಿ ಭಯ ಇದೆ, ಸಾಮಾಜಿಕವಾಗಿ ಮೌಢ್ಯತೆ ಜಾಸ್ತಿ. ಆ ಮಗುಗಿತ್ತು ಅಂತಂದ್ರೆ ಪಕ್ಕದಲ್ಲಿ ಕೂರಿಸ್ಕೋಬೇಡ, ಕ್ಲಾಸಲ್ಲಿ ದೂರ ಕೂರಿಸು, ಆ ಮಗು ಜೊತೆ ಆಟ ಆಡ್ಬೇಡ ಅನ್ಬಿಡ್ತಾರೆ, ಮಕ್ಕಳೆಲ್ಲ ದೂರ ಮಾಡ್ಬಿಡ್ತಾರೆ ಅನ್ನೋ ಒಂದು ಭಯ ಇರುತ್ತೆ. ಅದು ಅವಶ್ಯಕತೆ ಇಲ್ಲ. ಫಿಟ್ಸ್ ಅಂತಕ್ಕಂಥದ್ದು ಯಾರಿಗ್ ಬೇಕಾದ್ರೂ ಬರ್ಬೋದು, ಜೀವನದ ಯಾವ ವಯಸ್ಸಿನಲ್ಲಾದ್ರೂ ಬರಬಹುದು. ಈಗ ತಾನೇ ಹುಟ್ಟಿದ ಮಗುವಿಂದ ಹಿಡಿದು 90-95 ವರ್ಷದ ವಯೋವೃದ್ಧರ ತನಕ ಫಿಟ್ಸ್ ಬರಬಹುದು. ಬಟ್ ಬಂದಿರೋ ಫಿಟ್ಸಿಗೆ ನಾವು ಸೂಕ್ತವಾಗಿ ಚಿಕಿತ್ಸೆ ತಗೊಂತು ಅಂದ್ರೆ ಅದನ್ನ ಖಂಡಿತವಾಗ್ಲೂ ಕಂಪ್ಲೀಟ್ ಆಗಿ ವಾಸಿ ಮಾಡಬಹುದು. ವಾಸಿ ಮಾಡುವಂತ ನಮಗೆ ವಸತಿ ಸೌಲಭ್ಯಗಳು ಇರಬೇಕಾದ್ರೆ ಅದನ್ನ ನಾವು ಪರಿಗಣಿಸದೆ ಸುಮ್ಮನೆ ಅದಕ್ಕೋಸ್ಕರ ಬೇರೆ ಪರ್ಯಾಯವಾಗಿ ಇನ್ನೇನೋ ಮಾಡಿಸೋದು, ಬರೆ ಹಾಕ್ಸೋದು, ಅಥವಾ ಬೇರೆ ಏನೋ ನಾಟಿ ಔಷಧಿ ಕೊಡ್ತೀವಿ ಅಂತ ಹೇಳೋದು, ಅಥವಾ ಬೇರೆ ಏನೋ ತೊಂದರೆ ಆಗಿದೆ, ಮೈ ಮೇಲೆ ಬೇರೆ ಏನೋ ಬಂದಿದೆ ಅದಕ್ಕೆ ಇದು ಮಾಡಬೇಕು ಅಂತ ಈಗಿನ ಕಾಲದಲ್ಲಿ ನಾವು ಯೋಚನೆ ಮಾಡೋದು ತಪ್ಪು. ನಮ್ಮ ಕೈಯಲ್ಲಿ ಸೌಲಭ್ಯ ಇದೆ, ತಂತ್ರಜ್ಞಾನ ಅಷ್ಟು ಮುಂದುವರೆದಿದೆ, ಔಷಧಿಗಳು ಅಷ್ಟು ಚೆನ್ನಾಗಿ ನಮ್ಮಲ್ಲಿ ಉಪಲಬ್ಧವಾಗಿದ್ದಾವೆ, ಶಸ್ತ್ರಚಿಕಿತ್ಸೆಗಳು ಕೂಡ ಫಿಟ್ಸ್ಗೋಸ್ಕರ ಸಾಕಷ್ಟು ಇದಾವೆ. ಔಷಧಿಗಳಿಂದ ವಾಸಿ ಮಾಡಕ್ಕಾಗದೇ ಇರುವಂತಹ ಫಿಟ್ಸ್ಗಳಿಗೆ ಶಸ್ತ್ರಚಿಕಿತ್ಸೆ ಕೂಡ ಒಂದು ಪರಿಣಾಮಕಾರಿಯಾದಕ್ಕಿರ್ತಕ್ಕಂತಹ ಒಂದು ಸೊಲ್ಯೂಷನ್. ಸೊ ಇದೆಲ್ಲ ಇರಬೇಕಾದ್ರೆ ಫಿಟ್ಸ್ ಬಗ್ಗೆ ನಾವು ವಾಸಿ ಮಾಡುವಂತಹ ಒಂದು ಗ್ಯಾರಂಟಿ ಇರಬೇಕಾದ್ರೆ ಅದನ್ನ ವಾಸಿ ಮಾಡ್ಕೊಳ್ಳೋದು ಬೆಟರ್.